ಹಲೋ ಸ್ನೇಹಿತರೆ, most welcome back to Train Your Brain YouTube channel. ಸುಮಾರು ಜನ ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಪ್ರತಿಯೊಬ್ಬರು ಮೆಸೇಜ್ ಮಾಡಿ ಕೇಳ್ತಿದ್ರು, ಜನಕ್ಕೆ ಅಕ್ಟೋಬರ್ ತಿಂಗಳದು ಅಮೌಂಟ್ ಬಂದಿಲ್ಲ ಅಂತ. ಆದರೆ ಹೇಳ್ಬೇಕಂದ್ರೆ ಅಕ್ಟೋಬರ್ ತಿಂಗಳು ಆಲ್ರೆಡಿ ಅಮೌಂಟ್ ಕ್ರೆಡಿಟ್ ಆಗಿದೆ, ನವಂಬರಲ್ಲಿ 21ಕ್ಕೆ ಕ್ರೆಡಿಟ್ ಆಗಿದೆ. ಆದರೆ ಸುಮಾರು ಜನ ಕ್ರೆಡಿಟ್ ಆಗಿಲ್ಲ. ಅವ್ರ ಸ್ಟೇಟಸ್ ಎಲ್ಲ ಕರೆಕ್ಟ್ ಆಗಿದ್ರು, ಅದು ಸುಮಾರು ಜನ ಕ್ರೆಡಿಟ್ ಆಗಿಲ್ಲ. ಅದೇನಕ್ಕೆ ಕ್ರೆಡಿಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ವಿಡಿಯೋ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ, ನಿಮಗೆ ತಿಳಿಸ್ಕೊಡ್ತೀನಿ ಅವ್ರು ಏನು ಮಾಡಬೇಕು ಮತ್ತು ಏನಕ್ಕೋಸ್ಕರ ಆ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಅವ್ರು ಸ್ಟೇಟಸ್ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಹಾಗೆ ಸ್ಟೇಟಸ್ ಚೆಕ್ ಮಾಡಿದ್ಮೇಲೆ ಅವರು ಆಧಾರ್ ಕಾರ್ಡು ಅಥವಾ ಬ್ಯಾಂಕ್ ಅಕೌಂಟ್ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಅದೆಲ್ಲ ಏನಕ್ಕೆ ಆ ಥರ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತೊಂದು ವಿಡಿಯೋ ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹಾಗೆ ಇನ್ನೂ ನೀವು ಯುವನಿಧಿ ಅಥವಾ ಯುವನಿಧಿ ಪ್ಲಸ್ಗೆ ಏನಾರು ಅಪ್ಲೈ ಮಾಡಿಲ್ಲ ಅಂದರೆ ಅಪ್ಲೈ ಮಾಡಿ ಸ್ನೇಹಿತರೆ. ಆ ವಿಡಿಯೋ ಡಿಸ್ಕ್ರಿಪ್ಷನ್ ಕಡೆ ಕೊಟ್ಟಿರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯುವನಿಧಿ ಅಮೌಂಟ್ ಸ್ಟೇಟಸ್ ಹೆಂಗೆ ಚೆಕ್ ಮಾಡಬೇಕು ಅಂತ ಇವಾಗ ನಾವು ಸ್ಟೇಟಸ್ ಚೆಕ್ ಮಾಡಿದ್ರೆ, ಇವಾಗ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ ಮಂತು, ಅಕ್ಟೋಬರ್ ಮಂತು. ಯಾಕಂದರೆ ಅಕ್ಟೋಬರ್ದು ಸುಮಾರು ಜನಕ್ಕೆ ಕ್ರೆಡಿಟ್ ಆಗಿದೆ ಅಂದರೂ ಸುಮಾರು ಜನಕ್ಕೆ ಕ್ರೆಡಿಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದೇನಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇವಾಗ ಅಕ್ಟೋಬರ್ ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ರಿಫರೆನ್ಸ್ ನಂಬರ್ ಹಾಕೋಣ. ರಿಫರೆನ್ಸ್ ನಂಬರ್ ಹಾಕಿದ್ದೀವಿ.
ಹಿಂದಕ್ಕೆ ಜರುಕುಮ.
ಇಲ್ಲಿ ನೋಡಿ ಸ್ನೇಹಿತರೆ, ಯಾರ್ಯಾರಿಗೆ ಈ ತರ ಸ್ಟೇಟಸ್ ಅಲ್ಲಿ DBT processed ಅಂತ ಬಂದಿರುತ್ತೋ ಅವ್ರಿಗೆ ಎಲ್ರೂ ಅಮೌಂಟ್ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಫಸ್ಟ್ ನೀವು ಆಧಾರ್ ಕಾರ್ಡ್ ಅಲ್ಲಿ ಯಾವ್ದು ಅಕೌಂಟ್ ಲಿಂಕ್ ಆಗಿರುತ್ತೋ ಆ ಅಕೌಂಟ್ನ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ ಚೆಕ್ ಮಾಡ್ಕೊಳ್ಳಿ. ಆದ್ರೆ ಸುಮಾರು ಜನತೆ ಏನಾಗಿರುತ್ತೆ ಅಂದ್ರೆ ಅಕೌಂಟ್ ಕ್ರೆಡಿಟ್ ಆಗಿ ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ, ಆದ್ರೆ ಅವ್ರ ಅಕೌಂಟ್ ಮಾತ್ರ ಇನ್ ಆಪರೇಟ್ ಆಗಿರುತ್ತೆ ಸ್ನೇಹಿತರೆ. ಹಂಗಂದ್ರೆ ಅವ್ರ ಅಕೌಂಟ್ ಏನಾರು ಅವರು ಸರಿ KYC updation ಆಗಿಲ್ಲ ಅಂದ್ರೆ, ಏನಾರ ಪಾನ್ ಕಾರ್ಡ್ ಏನಾರು ಲಿಂಕ್ ಆಗಿಲ್ಲ ಅಂದ್ರೆ ಅವ್ರ ಅಕೌಂಟ್ಗೆ, ಇಲ್ಲಾಂದ್ರೆ ಅವ್ರ ಅಕೌಂಟ್ಗೆ ಆಧಾರ್ ಕಾರ್ಡ್ ಏನಾರು ಮ್ಯಾಪಿಂಗ್ ಆಗಿಲ್ಲ ಅಂದರೆ, NPC mapping ಆಗಿಲ್ಲ ಅಂದರೆ, ಅವ್ರಿಗೆ ಅಮೌಂಟ್ ಕ್ರೆಡಿಟ್ ಆಗಿದ್ರೆ ಅವ್ರು ಶೋ ಆಗಲ್ಲ ಅದು ಎಲ್ಲುವೆ. ಅವ್ರು ಹೋಗ್ಬಿಟ್ಟು ಬ್ಯಾಂಕ್ ಹೋಗ್ಬಿಟ್ಟು ಅವ್ರ ಅಕೌಂಟ್ ವೆರಿಫೈ ಮಾಡ್ಕೋಬೇಕಾಗುತ್ತೆ, ಅವ್ರ ಅಕೌಂಟ್ ಆ್ಯಕ್ಟಿವ್ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ಫಸ್ಟು. ಅದಕ್ಕೋಸ್ಕರ ಅದೊಂದು ರೀಸನ್ ಆಗಿರುತ್ತೆ ಸ್ನೇಹಿತರೆ. ಸೆಕೆಂಡ್ ರೀಸನ್ ಬಂದ್ಬಿಟ್ಟು, ನೀವೇನಾರ ಎಜುಕೇಷನ್ ಏನಾರ ಮಾಡ್ತಿದ್ರೆ, ಫರ್ದರ್ ಎಜುಕೇಷನ್ ಮಾಡ್ತಿದ್ರೆ ಅವ್ರಿಗೆಲ್ಲ ಸ್ಟೇಟಸ್ ಅಪ್ರೂವ್ಡ್ ಆಗಿದ್ರು, ಆದರೆ ಅವ್ರದ್ದೇ ಅಮೌಂಟ್ ಬರೋದು ಡಿಸ್ಕಂಟಿನ್ಯೂ ಆಗಿರುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನೀವೆಲ್ಲ ವರ್ಕಿಂಗ್ ಮಾಡ್ತಿದ್ರೆ, ಕೆಲಸ ಮಾಡ್ತಿದ್ರೆ, ಯಾರು ಗೌರ್ಮೆಂಟ್ ಆರ್ಗನೈಸೇಷನಲ್ಲಿ ಏನಾರು ವರ್ಕ್ ಮಾಡ್ತಿದ್ರೆ, ಇಲ್ಲಾಂದರೆ ಪ್ರೈವೇಟ್ ಆರ್ಗನೈಸೇಷನಲ್ಲಿ ನೀವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ವೆರಿಫೈ ಆಗ್ಬಿಟ್ಟು ಏನಾರು ವರ್ಕ್ ಮಾಡ್ತಿದ್ರೆ ಅವ್ರಿಗೆ ಒಬ್ರಿಗೆ ಬಂದಿರುತ್ತೆ ಅಂದ್ರೂ ಒಬ್ರಿಗೆ ಬರಲ್ಲ ಸ್ನೇಹಿತರೆ. ಅದೊಂದು ರೀಸನ್ ಆಗಿರುತ್ತೆ. ಇನ್ನೊಂದು ರೀಸನ್ ಏನಂದರೆ, ನೀವು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ, ಏನಾದ್ರು ಸೆಲ್ಫ್ ಡಿಕ್ಲರೇಷನು ಸರಿಯಾಗಿ ಕೊಟ್ಟಿಲ್ಲ ಅಂದ್ರೂ, ಅದೇನೋ ಅಪ್ರೂವ್ಡ್ ಆಗಿಲ್ಲ ಅಂದರೂ ನಿಮ್ಗೆ ಹತ್ತಿರ ಬರುತ್ತೆ. ಇದೆಲ್ಲ ನಿಮ್ಗೆ ಏನೋ ಕ್ಲಾರಿಫೈ ಆಗಬೇಕಂದ್ರೆ ನಿಮ್ಮ ಹತ್ತಿರದ DD office, ಇಲ್ಲಾಂದರೆ DTP office, ಇಲ್ಲ ಡಿಸ್ಟಿಕ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ಅಲ್ಲಿ ನಿಮ್ಮ ಅಪ್ಲಿಕೇಶನ್ನ ವೆರಿಫೈ ಮಾಡಬೇಕಾಗುತ್ತೆ. ಅಲ್ಲಿ ಅನ್ಎಂಪ್ಲಾಯ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ಅಪ್ಲಿಕೇಶನ್ನ ಅದ್ರ ಜೊತೆ ಜೆರಾಕ್ಸ್ ತೊಗೊಂಡು ಹೋಗ್ಬಿಟ್ಟು ನೀವು ವೆರಿಫೈ ಮಾಡಿದ್ರೆ ನಿಮ್ಗೆ ಅಮೌಂಟ್ ಕ್ಲಾರಿಟಿ ಕ್ರೆಡಿಟ್ ಆಗುತ್ತೆ. ಹಾಗೆ ನಿಮ್ಮ ನವಂಬರ್ ತಿಂಗಳು ಪ್ರತಿ ತಿಂಗಳು ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡ್ತಾ ಕೊಡ್ತಾ ಬಂದಿದ್ರೆ ಅವ್ರಿಗೆಲ್ರಿಗೂ ನಿಮ್ಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಯಾರಿಗೆ DBT pushed ಅಂತ ಇರುತ್ತೆ ಅವ್ರಿಗೆಲ್ಲ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಆದರೆ ಈ ತಿಂಗಳಲ್ಲಿ ನಿಮ್ಗೆ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಯಾರಿಗೆ ನವಂಬರ್ ತಿಂಗಳಲ್ಲಿ ಕ್ರೆಡಿಟ್ ಆಗಿಲ್ಲ ಅವ್ರಿಗೆಲ್ಲರೂ ಡಿಸೆಂಬರ್ ತಿಂಗಳಲ್ಲಿ ಕ್ರೆಡಿಟ್ ಆಗುತ್ತೆ, ಚಿಂತೆ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಏನಾದ್ರು ತುಂಬ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಯಾರು ಫೇಸ್ ಮಾಡ್ತಿದ್ದೆ ಈ ಥರ ಏನಾರು ಅಮೌಂಟ್ ಬಂದಿಲ್ಲ ಅಂದರೆ ಏನಾರು ಅಕ್ಟೋಬರ್ ತಿಂಗಳದು ಅವ್ರಿಗೂ ತಿಳಿಸಿ, ಅವ್ರಿಗೂ ಗೊತ್ತಾಗಲಿ ಏನಕ್ಕೋಸ್ಕರ. ಒಂದು ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಜಾಬು, ಇಲ್ಲಾಂದರೆ ಎಜುಕೇಷನ್ ಮಾಡ್ತಿರ್ತೀರ, ಇಲ್ಲಾಂದರೆ ಒಂದು ಫಸ್ಟ್ ಹೋಗ್ಬಿಟ್ಟು ನಿಮ್ಮ ವೆರಿಫಿಕೇಷನ್ ಮಾಡ್ಕೊಳ್ಳಿ ಸ್ನೇಹಿತರೆ ನಿಮ್ಮ ಅಪ್ಲಿಕೇಶನ್ನ. ಇಲ್ಲಾಂದರೆ Yuva Nidhi self declaration apply ಮಾಡಿಲ್ಲ ಅಂದರೂ ಅದು ಬರಲ್ಲ ನಿಮಗೆ ಅಮೌಂಟು. ಸ್ನೇಹಿತರೆ, ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.